ಎರಡನೇ ದಿನದ ಭಾರಿ ಮಳೆಗೆ ಸಂಪೂರ್ಣವಾಗಿ ಸಂತೆ ಮೈದಾನ ಮುಳುಗಿದ್ದು ಮನೆಗಳಲ್ಲಿದ್ದ ವಾಸಿಗಳಿಗೆ ದಿಕ್ಕು ತೋಚದಂತಾಗಿದೆ. ಶ್ರೀನಿವಾಸಪುರ ತಾಲೂಕಿನ ಹೊರವಲಯದ ಇಂದಿರಾನಗರ ಕೆರೆಯಲ್ಲಿ ಬರುವ ಮಳೆ ನೀರಿಗೆ ಸೂಕ್ತ ರಾಜಕಾಲುವೆಗಳು ಇಲ್ಲದ ಕಾರಣ ಇಡೀ ಬಡಾವಣೆಯೇ ಮುಳುಗಿ ಹೋಗಿದೆ. ಸಂತೆ ಮೈದಾನ ಬಡಾವಣೆಯಲ್ಲಿ ಸುಮಾರು ಎಪ್ಪತ್ತಕ್ಕೂ ಮನೆಗಳಿದ್ದು ಎಲ್ಲವೂ ಸಂಕಷ್ಟದಲ್ಲಿ ಸಿಲುಕಿವೆ. ಕಳೆದ ದಿನ ಮೂರು ಹಾಗೂ ಇಂದು ಮೂರು ಮನೆಗಳು ನೆಲಸಮವಾಗಿದೆ. ಇಲ್ಲಿನ ವಾಸಿಗಳು ಎಷ್ಟೇ ಬೇಡಿಕೊಂಡರೂ ಇತ್ತ ಪುರಸಭೆ ಅತ್ತ ತಾಲೂಕು ಆಡಳಿತ ಸ್ಪಂದಿಸುತ್ತಿಲ್ಲ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ఇట ఉండేవాళ్ళంతా ఆయన ఇక్కడేసి అమ్మ ఆయన మొగ్గు లేదు, కొడుకు లేదు, ఎవరు లేదు. నీ అమ్మ కూతురు సంతోషం వీడి మీద కొనుక్కొని వస్తే.
ಸರ್, ನನ್ನ ಹೆಸರು ಹರೀಶ್ ಅಂತ. ಮೊನ್ನೆ ನಿನ್ನೆ ಎಲ್ಲ ಫುಲ್ ನಿಂತೋಗಿ ಎಲ್ಲ ಮಕ್ಕಳು ಮರಿ ಇದು ಬುಕ್ಸು ಎಲ್ಲ ನಿಂತೋಗಿ ನಿನ್ನೆ ಎಲ್ಲ ಇದು ಪ್ರಾಬ್ಲಮ್ ಆಯಿತು. ನಿನ್ನೆನೆ ಎಲ್ಲ ತಹಸೀಲ್ದಾರ್ಗೆ ಎಲ್ರಿಗೂ ಕಾಲ್ ಮಾಡಿ ಹೇಳಿದೀವಿ. ತಹಸೀಲ್ದಾರೇ ಆಗಲಿ ಚೀಫ್ ಆಫೀಸರ್ ಆಗಲಿ ಇಷ್ಟವರೆಗೂ ಬಂದೇ ಇಲ್ಲ. ನಿನ್ನೆ ಇದೇ ತರ ಬಂದು ಎಲ್ಲಿ ಹತ್ರ ಹತ್ರ ಇಲ್ಲ ಆಗಿ ಮಕ್ಕಳು ಮರಿ ಎಲ್ಲ ನಿನ್ನೆ ಎಲ್ಲ ನಿದ್ದೆ ಇಲ್ಲ ಪಾಪ. ಸ್ಕೂಲ್ಗೂ ಯಾರು ಹೋಗಿಲ್ಲ. ಬುಕ್ಸು ನಂದೋಗಿದೆ, ಇರೋ ಐಟಮ್ಸ್, ರೇಷನ್ ಐಟಮ್, ಬಟ್ಟೆ ಗಿಟ್ಟೆ ಟೋಟಲ್ ಎಲ್ಲ ನೆಂದೋಗಿದೆ. ಈಗ ನೋಡ್ ನಿನ್ನೆ ಬರ್ತಾರೆ ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಕಾಲ್ ಮಾಡಿದ್ರೆ ಬರ್ತೀನಿ ಅಂತ ಹೇಳಿದವ್ರು ಯಾರು ರೆಸ್ಪಾಂಡು ಇಲ್ಲ. ಚೀಫ್ ಆಫೀಸರ್ ಬರ್ತಾರೆ ಅಂತ ಅವರು ಬರ್ಲಿಲ್ಲ ಪಾಪ. ನಿನ್ನೆ ಮೂರ್ ಮನೆ ಬಿದ್ದೋಗಿತ್ತು, ಇವತ್ತೊಂದು ನಾಲ್ಕು ಮನೆ, ಟೋಟಲ್ ಏಳರಿಂದ ಎಂಟು ಮನೆ ಹತ್ತು ಮನೆವರೆಗೂ ಬಿದ್ದೋಗಿದೆ. ಏನ್ ಅನ್ಕೊಂಡಿದ್ದಾರೆ ಅವರು? ಅಫಿಷಿಯಲ್ ಏರಿಯಾ ಆಗಿದ್ರೆ ಇದೇ ತರ ಇರ್ತಾ ಇದ್ರ ಅವರು? ಇಲ್ಲಿ ಯಾರು ಕೇಳೋರಿಲ್ಲ ಅಂತನಾ? ಇವಾಗ ಅದಕ್ಕೆ ಹೋಗ್ತಾ ಇದ್ವಿ, ಮುನ್ಸಿಪಲ್ ಆಫೀಸ್ ಹತ್ರ ಹೋಗ್ತಾ ಇದೀವಿ. ಇವಾಗ ಸೆಕೆಂಡ್ ಸ್ಯಾಟರ್ಡೆ ಇರ್ತಾರೋ ಇಲ್ಲ ಗೊತ್ತಿಲ್ಲ. ಇವಾಗ ಹೋಗ್ತೀವಿ, ತಾಸ್ ತಾಲೂಕ್ ಆಫೀಸ್ಗೂ ಮುತ್ತಿಗೆ ಹಾಕ್ತಿವಿ, ಪುರಸಭೆ ಇದಕ್ಕೂ ಮುತ್ತಿಗೆ ಹಾಕ್ತಿವಿ, ಎಲ್ಲದಕ್ಕೂ ಇದು ಇದ್ ಮಾಡ್ತೀವಿ ಸರ್. ಇದು ಇವ್ರೇನೋ ರೆಸ್ಪಾಂಡ್ ಆಗಿಲ್ಲ ಅಂದ್ರೆ ಡಿ ಸಿ ಆಫೀಸ್ವರೆಗೂ ನಾವು ಹೋಗ್ತೀವಿ ಸರ್. ಆ ರೀತಿ ಇದು ಏನು ಒಂದು ಮಾತು ಬಂದು ಇದು ಜನರು ಸತ್ತಿದ್ದಾರೆ ಬದುಕಿದಾರೆ ಅಂತ ನೋಡೋದಾದ್ರೂ ಬೇಡ ಸರ್ ಅವರು.
ಅಟ್ಲೀಸ್ಟ್ ಶೇಖರ್ ಎಮ್ ಎಲ್ ಎ ಪತ್ತಾನೇ ಇಲ್ಲ.
ನನ್ನ ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ. ನಿಮ್ ಪ್ರೆಸ್ ಅವರೇ ಬಂದು ಪ್ರತಿಯೊಂದು ನ್ಯೂಸ್ ಮಾಡ್ಕೊಂಡು ಹೋಗಿದ್ದಾರೆ, ಎಲ್ಲ ಮಾತಾಡ್ಕೊಂಡು ಹೋಗಿದ್ದಾರೆ. ಇಡ್ಸ್ಕೊಳ್ಳೋದೇ ಇಲ್ಲ ಅಂದ್ರೆ ಏನ್ ಅನ್ಕೊಂಡಿದ್ದಾರೆ ಅವರು? ಓಟ್ ಟೈಮ್ ಅಲ್ಲಿ ಇದ್ರೆ ಬರ್ತಾರಾ? ಹಂಗಾದ್ರೆ ಇದು ಈ ಏರಿಯಾದ ಏನು ಬೇಡವೇ ಬೇಡ ಅವ್ರಿಗೆ, ಓಟು ಬೇಡ ಏನು ಬೇಡ, ಜನರು ಸತ್ತಿದ್ದಾರೆ ಬದುಕಿರೋ ಅನ್ನೋ ಮ್ಯಾಟ್ರೇ ಬೇಡವಾ ಅವ್ರಿಗೆ? ಸ್ವಲ್ಪ ಸ್ವಲ್ಪ ಇವಾಗ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಆ ಕಡೆ ಹೋಗಿ ನೋಡಿ ಪಾಪ ಚಿಕ್ಕ ಮಕ್ಕಳು ಎಲ್ಲ ಹೋಗಿ ರೋಡ್ಗಳಲ್ಲಿ ನಿಂತ್ಕೊಂಡು ನೈಟ್ ಎಲ್ಲ ಅಲ್ಲಿ ರೋಡಲ್ಲಿ ಸಾಯಿಬಾಬಾ ದೇವಸ್ಥಾನ ಹತ್ರ ನೋಡಿ ಹೋಗ್ತಾರೆ. ಹೆಂಗ್ ಇದ್ ಮಾಡ್ಕೊ ಹೆಂಗ್ಸರು ಗಂಡಸರು ಎಲ್ಲ ಕಟ್ ಮಾಡಿ. ಇದೆ. ಐಟಮ್ಸ್ ಎಲ್ಲ ಜಾಗ ಜಿ ಪ್ಲಸ್ ಒನ್ ಬರುತ್ತೆ ಅಂತಂದ್ರೆ ಜಾಗಗಳು ಸಾಕಾಗಲ್ಲ. ಅದು ಒಂದ್ ಕೆಳಗಡೆ ಒಂದು ಮೇಲೆ ಒಂದು ಕಟ್ಕೊಡ್ತೀವಿ. ಮಾತಾಡೋಂಗಿದ್ರೆ ಮಾತಾಡಿ, ಬೇಕಾದ್ರೆ ಡೊನೇಷನ್ ಮಾಡ್ಕೊಂಡ್ರೆ ನಾವು ಬೇಕಾದ್ರೆ ಲೆಟರ್ ಮಾಡ್ಕೊಡ್ತೀವಿ, ನಾವು ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀವಿ. ಒಕ್ಕಿಂದ ಒಕ್ಕಿಂದ ಇವ್ರು ಇಟ್ಟಾರು ಮಲ ಹಿಂಗೋ.